ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. Amazon affiliate marketing ಬಗ್ಗೆ ನಾನೇ ಸಾಕಷ್ಟು ದಿನಗಳ ಹಿಂದೆ ಹೇಳಿದ್ದೆ. ಒಂದಷ್ಟು ಜನ ಕೂಡ ಕೇಳಿದ್ರಿ ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು. ಮೊದಲನೇದಾಗಿ ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂದರೆ ಏನು ಅಂತ ತಿಳಿಸ್ತೀನಿ. ಜೊತೆಗೆ ಅದು ಅಕೌಂಟನ್ನು ಹೇಗೆ ಕ್ರಿಯೇಟ್ ಮಾಡ್ಕೋಬೇಕು, ಮನೆಯಲ್ಲೇ ಕೂತ್ಕೊಂಡು ಅಮೆಝಾನ್ ಮೂಲಕ ಹೇಗೆ ಅರ್ನ್ ಮಾಡ್ಬೋದು, ಅಂದರೆ ಹೇಗೆ ಸಂಪಾದನೆ ಮಾಡ್ಬೋದು ಅನ್ನೋದನ್ನು ಕೂಡ ತಿಳಿಸ್ತೀನಿ. ಇದಕ್ಕೆ ಯಾವುದೇ ರೀತಿಯಾದಂತಹ ಹಣ ಎಲ್ಲೂ ಏನೂ ಕಟ್ಟಬೇಕಾಗಿಲ್ಲ. ನಿಮ್ಮ ಹತ್ರ ಒಂದು ಅಮೆಝಾನ್ ಅಕೌಂಟ್ ಇದ್ದರೆ ಸಾಕು. ಅದು ಏನು ಪರ್ಟಿಕ್ಯುಲರಾಗಿ ಎಷ್ಟೇ ಅರ್ನಿಂಗ್ಸ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ತಿಳಿಸ್ತೀನಿ, ಪ್ರೊಸೀಜರ್ ಎಲ್ಲವೂ ಕೂಡ ತಿಳಿಸ್ತೀನಿ. ಮೊದಲನೇದಾಗಿ ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತಂತಂದರೆ, ಈಗ ಒಂದು ಅದೆಲ್ಲ ಆನ್ಲೈನ್ ಶಾಪಿಂಗ್ ಅಪ್ಲಿಕೇಶನ್ಸ್ಗಳಲ್ವಾ, ಆ ಆನ್ಲೈನ್ ಶಾಪಿಂಗ್ ಅಪ್ಲಿಕೇಶನ್ಸ್ಗಳಲ್ಲಿ ಇರುವಂತಹ ಪ್ರಾಡಕ್ಟ್ನ ಲಿಂಕ್ಗಳನ್ನು ನೀವು ಶೇರ್ ಮಾಡಬೇಕು. ನಿಮ್ಮ ಒಂದು ಅಫಿಲಿಯೇಟ್ ಅಕೌಂಟಲ್ಲಿ ಶೇರ್ ಮಾಡಿದಾಗ ಆ ಶೇರ್ ಮಾಡ್ತಿರಲ್ಲ ಲಿಂಕು, ಆ ಲಿಂಕಿಂದ ಯಾರಾದರೂ ಪರ್ಚೇಸ್ ಮಾಡಿದ್ರೆ ಅಥವಾ ನೀವೇ ನಿಮ್ಮನೆಯವರೇ ಬೇರೆಯವ್ರು ಏನಾದರೂ ಪರ್ಚೇಸ್ ಮಾಡಿದ್ರೆ ಆ ಲಿಂಕಿಂದ ಆ ಪರ್ಚೇಸ್ ಮಾಡಿದಂತಹ ಐಟಮ್ಗೆ ಒಂದಿಷ್ಟು ಕಮಿಷನ್ಸ್ ಅಂತ ಕೊಡ್ತಾರೆ. ಅಂದರೆ ಈಗ ಒಂದು 500 ರೂಪಾಯಿ 600 ರೂಪಾಯಿ ಐಟಮ್ನ ಅವ್ರು ಪರ್ಚೇಸ್ ಮಾಡಿದ್ರೆ ಇಲ್ಲಾಂದ್ರೂ ನಿಮಗೆ 30 ರೂಪಾಯಿ 40 ರೂಪಾಯಿ ಈ ರೀತಿ ಕಮಿಷನ್ ಬರುತ್ತೆ. ಇಷ್ಟೇ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ಒಂದೊಂದು ಪ್ರಾಡಕ್ಟ್ಗೆ ಒಂದೊಂದು ಥರ ಇದೆ. ಒಂದೊಂದು ಕ್ಯಾಟಗರಿ ಪ್ರಾಡಕ್ಟ್ಗೆ ಒಂದೊಂದು ರೀತಿ ಪರ್ಸೆಂಟೇಜ್ ಇಟ್ಟಿದ್ದಾರೆ. ಈ ಹೌಸ್ ಹೋಲ್ಡ್ ಐಟಮ್ಸ್ ಅಂದರೆ ಕಿಚನ್ ಐಟಮ್ಗಳೇನಿರುತ್ತೆ ಅದಕ್ಕೊಂದು 5% 10% ಈ ರೀತಿ ಇರುತ್ತೆ. ಬುಕ್ಸ್ಗಳಿಗೆಲ್ಲ 15% ಅಂತ ಇರುತ್ತೆ, ಅಥವಾ ಟಾಯ್ಸ್ಗೆಲ್ಲ 5% ಅಂತ ಇರುತ್ತೆ, ಫರ್ನಿಚರ್ಸ್ಗೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ, ಮೊಬೈಲ್ಗಳಿಗೂ ಸ್ವಲ್ಪ ಜಾಸ್ತಿ ಇರುತ್ತೆ. ಪರ್ಸೆಂಟೇಜ್ ಈಗ ಒಂದು 50,000 ರೂಪಾಯಿ ಮೊಬೈಲ್ನ ಪರ್ಚೇಸ್ ಮಾಡಿದ್ರೆ ಒಂದು 4,000 ರೂಪಾಯಿ 3,000 ರೂಪಾಯಿ ಈ ರೀತಿ ನಿಮಗೆ ಕಮಿಷನ್ ಬರುತ್ತೆ. ಅಂದರೆ ಇದು ಮಾರ್ಕೆಟಿಂಗ್ ಮಾಡೋ ರೀತಿಯೇ ಆ ರೀತಿಯಾಗಿರುತ್ತೆ. ಅದನ್ನೇನು ತಪ್ಪಾಗಿ ಏನು ತಿಳ್ಕೊಬೇಕಾಗಿಲ್ಲ. ಸೊ ಅದಕ್ಕೆ ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಹೇಗೆ ಮಾಡೋದು ಅಂತಂದರೆ, ಮೊದಲನೇದಾಗಿ ನಿಮ್ಮ ಹತ್ರ ಒಂದು ಅಮೆಝಾನ್ ಅಫಿಲಿಯೇಟ್ ಅಕೌಂಟ್ ಇರಬೇಕು. ಇದು ಅಮೆಝಾನ್ ಮಾತ್ರ ಅಲ್ಲ, ಫ್ಲಿಪ್ಕಾರ್ಟ್ ಈ ರೀತಿ ಬೇರೆ ಬೇರೆ ಏನೇನು ಆನ್ಲೈನ್ ಶಾಪಿಂಗ್ ಇರುತ್ತೆ ಅದಕ್ಕೆಲ್ಲವೂ ಕೂಡ ಅಫಿಲಿಯೇಟ್ ಮಾರ್ಕೆಟಿಂಗ್ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಇನ್ನು ಅವ್ರು ನಿಮಗೆ ಅವ್ರು ಸೇಲ್ ಮಾಡೋದಕ್ಕೆ ಯಾರ್ದೋ ಪ್ರಾಡಕ್ಟು ಯಾರೋ ತೊಗೊಂಡ್ರೆ ನಿಮ್ಗೆ ಹೇಗೆ ದುಡ್ಡು ಬರುತ್ತೆ ಅಂತಂದರೆ, ಇದು ಹೇಗೆ ವರ್ಕ್ ಆಗುತ್ತೆ ಅಂತಂದರೆ, ಈಗ ಒಂದು ಪ್ರಾಡಕ್ಟ್ನ ಅಡ್ವರ್ಟೈಸ್ ಮಾಡೋಕ್ಕೆ ಸಾಕಷ್ಟು ಖರ್ಚು ಮಾಡ್ತಾರೆ. ನಿಮ್ಮ ಮೂಲಕ ಸುಲಭವಾಗಿ ಸೇಲ್ ಆಯಿತು. ಸೇಲ್ ಆದಾಗ ಆ ಪ್ರಾಫಿಟೇ ಅವ್ರದ್ದು ಹೆವಿ ಇಟ್ಟಿರ್ತಾರೆ ಆನ್ಲೈನಲ್ಲಿ. ಸೊ ಅದರಲ್ಲಿ ಪರ್ಸೆಂಟೇಜ್ ಕೊಡ್ತಾರೆ. ಜೊತೆಗೆ ಅಡ್ವರ್ಟೈಸ್ಮೆಂಟ್ಗೆ ಏನು ಅಮೌಂಟ್ ಹಾಕ್ತಾರೆ ಅದನ್ನು ನಿಮಗೆ ಕೊಡ್ತಾರೆ ಅಷ್ಟೇ. ಆ ರೀತಿಯಾಗಿ ಪ್ರಾಫಿಟಲ್ಲಿ ನಿಮಗೆ ಪರ್ಸೆಂಟೇಜನ್ನು ಕೊಡ್ತಾರೆ. ಹೇಳಿದ್ನಲ್ಲ, 500 ರೂಪಾಯಿ 600 ರೂಪಾಯಿ ಇದರಲ್ಲಿ ಒಂದು 30 ರೂಪಾಯಿ 40 ರೂಪಾಯಿ ಈ ರೀತಿ ಬರುತ್ತೆ. ನಾನು ಕಳೆದ ಒಂದು 2-3 ವಾರದಿಂದ ಒಂದು ಲಂಚ್ ಬಾಕ್ಸ್ನ ರಿವ್ಯೂ ಮಾಡಿಬಿಟ್ಟು ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿದ್ದೆ ನಾನು ನನ್ನ ಒಂದು ಚಾನಲ್ನಲ್ಲೇ. ನಾನು ಈ ವಿಡಿಯೋ ಮಾಡಲಿಕ್ಕೋಸ್ಕರನೇ ಆ ರೀತಿ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿದ್ದು. ಅದು ಪ್ರೂಫಲ್ಲಿ ತೋರಿಸೋಣ ನಿಮಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಅಂದ್ಬಿಟ್ಟು ಅಮೌಂಟ್ ಬಂದಿದೆ ನನಗೆ, ಅದನ್ನು ಕೂಡ ನಾನು ನಿಮಗೆ ಲಾಸ್ಟಲ್ಲಿ ತಿಳಿಸ್ತೀನಿ. ಇನ್ನು ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಬೇಕು ಅಂತಂದರೆ ನಿಮ್ಮ ಹತ್ರ ಅಮೆಝಾನ್ ಅಫಿಲಿಯೇಟ್ ಅಕೌಂಟ್ ಇರಬೇಕು. ಒಂದು ನಾರ್ಮಲ್ ಅಮೆಝಾನ್ ನಾರ್ಮಲ್ ಅಕೌಂಟು, ಇದು ಬಂದು ನೀವು ನಾರ್ಮಲ್ ಶಾಪಿಂಗ್ ಮಾಡ್ತೀರಲ್ಲ ಆ ಅಕೌಂಟು, ಇದನ್ನು ಫಸ್ಟ್ ಕ್ರಿಯೇಟ್ ಆಗಿರಬೇಕು. ಆಲ್ರೆಡಿ ಎಲ್ಲರ ಹತ್ರ ಇರುತ್ತೆ ಅಮೆಝಾನ್ ಅಕೌಂಟ್ ಇದ್ದೇ ಇರುತ್ತಲ್ಲ, ಶಾಪಿಂಗ್ ಮಾಡ್ತೀರಲ್ಲ ಆ ಅಕೌಂಟು. ಆ ಅಕೌಂಟ್ ಇದ್ದವರು ಅಮೆಝಾನ್ ಅಫಿಲಿಯೇಟ್ ಅಕೌಂಟನ್ನ ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಮಾಡಿದ್ಮೇಲೆ ನಿಮಗೆ ಅಂತ ಒಂದು ID ಕೊಡ್ತಾರೆ.
ಇನ್ನು ಅಮೆಝಾನ್ಗೆ ಹೋಗ್ಬಿಟ್ಟು ನೀವು ಯಾವುದೇ ಪ್ರಾಡಕ್ಟ್ನಲ್ಲಿ ಶೇರ್ ಅಂತ ಕೊಟ್ಟರೆ ಆಗ ನಿಮಗೆ ಒಂದು ಹೊಸ ಲಿಂಕ್ ಕೊಡುತ್ತೆ. ಆ ಲಿಂಕನ್ನು ನೀವು ಶೇರ್ ಮಾಡಿಕೊಂಡ್ರೆ ಸಾಕು. ಆ ಶೇರ್ ಮಾಡಿದಂತಹ ಲಿಂಕಲ್ಲಿ ಯಾರೇ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಅಮೌಂಟ್ ಬರುತ್ತೆ. ಈಗ ಅಮೆಝಾನ್ ಅಫಿಲಿಯೇಟ್ ಅಕೌಂಟನ್ನು ಹೇಗೆ ಕ್ರಿಯೇಟ್ ಮಾಡೋದು ಅಂತ ಅಂದ್ಬಿಟ್ಟು ನಿಮಗೆ ಇಲ್ಲಿ ಸ್ಟೆಪ್ ಬೈ ಸ್ಟೆಪ್ ತೋರಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಪಕ್ಕದಲ್ಲಿ ಸ್ಕ್ರೀನಲ್ಲಿ ಬರ್ತಾ ಹೋಗುತ್ತೀರಿ. ಮೊದಲನೇದಾಗಿ ನಿಮ್ಮ ಹತ್ರ ಅಮೆಝಾನ್ ಅಪ್ಲಿಕೇಶನ್ ಇರಬೇಕು, ಅದರಲ್ಲಿ ನಿಮ್ಮ ಒಂದು ಅಕೌಂಟ್ ಇದ್ದೇ ಇರುತ್ತೆ ಎಲ್ಲರ ಹತ್ರನೂ. ಸೊ ನೀವು ಇವಾಗ ಗೂಗಲ್ಗೆ ಹೋಗ್ಬಿಟ್ಟು, ಕಂಪ್ಯೂಟ್ರಲ್ಲಿ ಈಸಿ ಅಂದರೆ ನಿಮಗೆ ಮೊಬೈಲಲ್ಲೇ ಮಾಡೋದ್ರಿಂದ ಎಲ್ಲರೂ ಕಂಪ್ಯೂಟ್ರಲ್ಲೇ ಮಾಡಲ್ವಲ್ಲ, ಆ ಕಾರಣಕ್ಕೋಸ್ಕರ ಮೊಬೈಲಲ್ಲೇ ತಿಳಿಸ್ತೀನಿ. ಮೊದಲನೇದಾಗಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಗೂಗಲ್ಗೆ ಹೋಗ್ಬಿಟ್ಟು ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಟೈಪ್ ಮಾಡಿ. ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಟೈಪ್ ಮಾಡಿ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ಮೊದಲನೇದೇ ಬರುತ್ತೆ ನೋಡಿ ಆಪ್ಷನ್ನು, affiliate program amazon.in ಅಂತ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂಥ ಒಂದು ಸ್ಕ್ರೀನು ಓಪನ್ ಆಗಲ್ಲ. ಇದು ನಂದು ಅಕೌಂಟ್ ಆಲ್ರೆಡಿ ಇರೋದ್ರಿಂದ ನಿಮಗೆ ಇಲ್ಲಿ ಈ ಥರ ತೋರಿಸ್ತಾ ಇದೆ. ಇದಾಗಲೇ ಹೇಳಿದ್ನಲ್ಲ, ಹೋದ ವಾರ ನಾನು ಒಂದೆರಡು ವಾರದ ಹಿಂದೆ ಒಂದು ಲಂಚ್ ಬಾಕ್ಸ್ನ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡಿದೆ ನಿಮಗೆ ಅಂತ ಅಂದ್ಬಿಟ್ಟು ಲಿಂಕನ್ನ ಶೇರ್ ಮಾಡಿದ್ದೆ. ಅದರಲ್ಲಿ ಒಂದಷ್ಟು ಜನ ಪರ್ಚೇಸ್ ಮಾಡಿದ್ರಿ. ಅದರಲ್ಲಿ ನನಗೆ 106 ರೂಪಾಯಿ ಅಮೌಂಟ್ ಬಂದಿದೆ. 135 ರೂಪಾಯಿನ ಬಂದಿತ್ತು. ಒಂದು ಪ್ರಾಡಕ್ಟು ನಾನೇ ಯಾವುದೋ ಒಂದು ರಿಟರ್ನ್ ಮಾಡಿದೆ, ಒಂದು ಚೆನ್ನಾಗಿರಲಿಲ್ಲ ಅಂತ ಅಂದ್ಬಿಟ್ಟು. ಲಂಚ್ ಬಾಕ್ಸ್ ಎಲ್ಲ ಬೇರೆ ಯಾವುದೋ. ಸೊ 106 ರೂಪಾಯಿ ಇಲ್ಲಿ ಅಮೌಂಟ್ ತೋರಿಸ್ತಾ ಇದೆ. ಇದಿಷ್ಟು ನನಗೆ ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗಲ್ಲಿ ಬಂದಿರೋದು. ನಾವು ಒಂದೇ ಪ್ರಾಡಕ್ಟನ್ನು ರಿವ್ಯೂ ಮಾಡಿ ತೋರಿಸಿದಂಥದ್ದು, ಅಂದರೆ ಶೇರ್ ಮಾಡಿದಂಥದ್ದು. ಅಷ್ಟಕ್ಕೆ ನನಗೆ 106 ರೂಪಾಯಿ ಅಮೌಂಟು ಬಂದಿದೆ. ಇರಿ ಒಂದು ನಿಮಿಷ, ನಿಮಗೆ ಬ್ಯಾಕ್ ಹೋಗ್ತೀನಿ. ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ನೀವು ಇಲ್ಲಿ ಗೂಗಲಲ್ಲಿ ಟೈಪ್ ಮಾಡಿದಾಗ ಇದು ಮೊದಲನೇದು ಏನಿರುತ್ತೆ, ಮೊದಲನೇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನು ಓಪನ್ ಆಗುತ್ತೆ. ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆದಾಗ ಇಲ್ಲಿ ನೋಡಿ ಈ ರೀತಿ ಇರುತ್ತೆ. ಇದ್ರ ಬಗ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ಅವರೇ ಕೊಟ್ಟಿದ್ದಾರೆ. ನೀವು ಬೇಕಾದರೆ ಓದ್ಕೊಳ್ಳೋರು ಓದ್ಕೊಬೋದು. ಇಲ್ಲಿ ಮೊದಲನೇದಾಗಿ ಸೈನ್ ಅಪ್ ಅಂತ ಇದೆಯಲ್ಲ, ಸೈನ್ ಅಪ್ ಕೊಡಿ. ಸೈನ್ ಅಪ್ ಕೊಟ್ಟ ನಂತರ ಇಲ್ಲಿ ನಿಮ್ಮ ಒಂದು ಅಮೆಝಾನ್ ಅಕೌಂಟ್ಗೆ ಏನು ಯೂಸ್ ಮಾಡ್ತಾ ಇದ್ದೀರೋ ಫೋನ್ ನಂಬರು ಜೊತೆಗೆ ಅಮೆಝಾನ್ ಪಾಸ್ವರ್ಡ್ ಏನಿರುತ್ತೆ ಅದನ್ನ ಇಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಅಮೆಝಾನ್ ಅಕೌಂಟಲ್ಲಿ ಇರುತ್ತೆ ನಿಮ್ಮ ಒಂದು ಫೋನ್ ನಂಬರ್ ಏನು ಯೂಸ್ ಮಾಡ್ತಾ ಇದ್ದೀರೋ ಆ ಒಂದು ಫೋನ್ ನಂಬರು ಪಾಸ್ವರ್ಡನ್ನು ಇಲ್ಲಿ ನೀವು ಟೈಪ್ ಮಾಡಬೇಕಾಗತ್ತೆ. ಟೈಪ್ ಮಾಡಿ. ಅಕಸ್ಮಾತ್ ನಿಮ್ಮ ಹತ್ರ ಅಮೆಝಾನ್ ಅಕೌಂಟ್ ಇಲ್ಲ ಅಂದರೆ ತಲೆ ಕೆಡಿಸ್ಕೊಂಬಿಡಿ. ಇಲ್ಲಿದೆ ನೋಡಿ, ಕೆಳಗಡೆ ಬನ್ನಿ, ಕ್ರಿಯೇಟ್ ಎ ನೀವು ಅಮೆಝಾನ್ ಅಕೌಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮ್ಮದು ಒಂದು ಹೊಸ ಇಮೇಲ್ ಐಡಿನ ಕೊಟ್ಟು ಅಥವಾ ಫೋನ್ ನಂಬರ್ನ ಕೊಟ್ಟು ಒಂದು ಹೊಸ ಪಾಸ್ವರ್ಡ್ನ ಕ್ರಿಯೇಟ್ ಮಾಡಿಕೊಂಡ್ರೆ ಇಲ್ಲಿ ತೋರಿಸ್ಬಿಡ್ತೀನಿ ರೀ ಒಂದು ಸೆಕೆಂಡ್. ಯಾರಿಗೆ ಅಮೆಝಾನ್ ಅಕೌಂಟ್ ಇಲ್ವೋ, ಅಂದರೆ Amazon shopping account normal account ಇರುತ್ತಲ್ಲ, ಅದಿಲ್ವೋ ಅವರು ಈ ಥರ ಮಾಡಬೇಕು. ನಿಮ್ಮ ಫಸ್ಟ್ ನೇಮು, ನಿಮ್ಮ ಇಮೇಲ್ ಅಡ್ರೆಸ್ಸು, ಒಂದು ಪಾಸ್ವರ್ಡ್ನ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಕ್ರಿಯೇಟ್ ಮಾಡ್ಕೊಂಡ ನಂತರ ನೆಕ್ಸ್ಟು ನೀವು ಇಲ್ಲಿ ನೋಡಿ ಕ್ರಿಯೇಟ್ your Amazon account ಅಂತ ಇದೆಯಲ್ಲ, ಇದನ್ನು ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಆಲ್ರೆಡಿ ನನ್ನ ಹತ್ರ ಅಕೌಂಟ್ ಇದೆಯಲ್ಲ, ಶಾಪಿಂಗ್ ಮಾಡ್ತಿರ್ತೀವಲ್ವ, ನಿಮ್ಮ ಹತ್ರನೂ ಎಲ್ಲರ ಹತ್ರನೂ ಇರುತ್ತೆ ಅಮೆಝಾನ್ ಶಾಪಿಂಗ್ ಮಾಡ್ತಿರೋಂಥದ್ದು. ಸೊ ಇರೋದ್ರಿಂದ ನಾನು ಬ್ಯಾಕ್ ಹೋಗ್ತಾ ಇದ್ದೀನಿ. ಇಲ್ಲಿ ಫೋನ್ ನಂಬರು ಮತ್ತು ನಮ್ಮ ಒಂದು ಪಾಸ್ವರ್ಡನ್ನು ಕೊಡ್ತಾ ಇದ್ದೀನಿ. ಕೊಟ್ಟು ಸೈನ್ ಇನ್ ಅಂತ ಇದೆಯಲ್ಲ, ಸೈನ್ ಇನ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. Creating your Amazon associates account ಅಂತ. ನಾರ್ಮಲ್ ಅಕೌಂಟ್, ಶಾಪಿಂಗ್ ಅಕೌಂಟ್ ಬೇರೆ, ಇದು ಅಸೋಸಿಯೇಟ್ಸ್ ಅಕೌಂಟ್ ಮಾರ್ಕೆಟಿಂಗ್ ಮಾಡೋಕ್ಕೋಸ್ಕರ. ಇಲ್ಲಿ ನೀವು ಕೆಳಗಡೆ ಬಂದರೆ ನೀವಿಲ್ಲಿ ಈ ಅಡ್ರೆಸ್ಗಳೆಲ್ಲ ಯಾವುದು ಅಂತಂದರೆ ನಿಮ್ಮ ಡೆಲಿವರಿ ಅಡ್ರೆಸ್ ಏನು ಕೊಟ್ಟಿರ್ತೀರ ಅಮೆಜಾನ್ನಲ್ಲಿ ಅದು ತೋರಿಸ್ತಾ ಇರುತ್ತೆ. ನೀವು ಈ ಅಡ್ರೆಸ್ನೇ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೋಬೋದು. ಅಕಸ್ಮಾತ್ ನಮ್ಗೆ ಇಲ್ಲಿರೋ ಅಡ್ರೆಸ್ ಬೇಡ ಅಂತಂದರೆ ಕೆಳಗಡೆ ಬನ್ನಿ. ಕೆಳಗಡೆ ಬಂದು ಇಲ್ಲಿ ನೋಡಿ, ಇಲ್ಲಿ ಪೇಯಿ ನೇಮ್ ಅಂತ ಇದೆಯಲ್ಲ, ಇದು ಬಂದು ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ ಹೇಗಿದೆ ಹೆಸರು ಅದೇ ರೀತಿಯಾಗಿ ಟೈಪ್ ಮಾಡಬೇಕಾಗತ್ತೆ. ಇಲ್ಲಿ ಅಡ್ರೆಸ್ಗಳನ್ನು ಅಷ್ಟೇ, ಅಡ್ರೆಸ್ನು ನೀಟಾಗಿ ಟೈಪ್ ಮಾಡಿ ಸಿಟಿಯನ್ನು ಹಾಕಬೇಕಾಗತ್ತೆ. ಹಾಕಿದ್ಮೇಲೆ ಪೋಸ್ಟಲ್ ಕೋಡ್ ಹಾಕಿ ಕಂಟ್ರಿಯನ್ನು ಹಾಕಬೇಕಾಗತ್ತೆ. ನೆಕ್ಸ್ಟ್ ಫೋನ್ ನಂಬರನ್ನು ಕೂಡ ಇಲ್ಲಿ ಸೆಲೆಕ್ಟ್ ಮಾಡಿಕೊಂಡು 91 ಅಂತ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನಿಮ್ಮ ಒಂದು ಫೋನ್ ನಂಬರನ್ನು ಹಾಕಬೇಕಾಗತ್ತೆ. ಸೊ ಇಲ್ಲಿ ಆಲ್ರೆಡಿ ಇಲ್ಲಿರೋ ಅಡ್ರೆಸ್ಸನ್ನೇ ಯೂಸ್ ಮಾಡ್ಕೊಬೋದು. ಅಮೆಜಾನ್ನಲ್ಲಿ ನೀವು ಡೆಲಿವರಿ ಅಡ್ರೆಸ್ ಕೊಟ್ಟಿರ್ತೀರಲ್ಲ, ಅದನ್ನೇ ಬೇಕಾದ್ರೆ ಯೂಸ್ ಮಾಡ್ಕೋಬೋದು. ಇಲ್ಲ ಹೊಸ ಅಡ್ರೆಸ್ ಕೊಡ್ತೀನಿ ಅಂತಂದರೆ ನೀವಿಲ್ಲಿ ಪೇಯಿ ನೇಮ್ ಅಂತ ಇದೆಯಲ್ಲ, ಇದನ್ನೆಲ್ಲವೂ ಕೂಡ ಫಿಲ್ ಮಾಡಬೇಕಾಗತ್ತೆ. ಫಿಲ್ ಮಾಡಿದ್ಮೇಲೆ the ಪೇಯಿ ಲಿಸ್ಟೆಡ್ ಅಬೋ ಅಂತ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಅಂದರೆ ಇಲ್ಲಿ ಮೇಲ್ಗಡೆ ಯಾರ ಹೆಸರು ಟೈಪ್ ಮಾಡಿದ್ದೀನಿ ಅವರಿಗೆ ಅಮೌಂಟ್ ಹೋಗೋ ಥರ ಮಾಡಬೇಕು ಅಂತ. ಇಲ್ಲ ಅವ್ರು ಬೇಡ, ಬೇರೆ ಯಾವ್ದಾದ್ರು ಅಕೌಂಟ್ಗೆ ಹೋಗಬೇಕು ಅಂತಂದರೆ ಇಲ್ಲಿ someone else I need to enter their information ಅಂತಿದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಸೊ ಇಲ್ಲಿ the ಪೇಯಿ ಲಿಸ್ಟೆಡ್ ಎಬೋನೇ ಕೊಡ್ತೀನಿ ನಾನು. ಇಲ್ಲೇ ಇರೋದ್ರಲ್ಲೇ ಒಂದು ಅಡ್ರೆಸ್ ತೊಗೊಂಡ್ಬಿಡ್ತೀನಿ. ತೊಗೊಂಡ್ಮೇಲೆ ಇಲ್ಲಿ the payee listed above ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಅಂದರೆ ಮೇಲ್ಗಡೆ ಇರುವಂತಹ ಅಡ್ರೆಸ್ಗೆ ನೀವು ಅಮೌಂಟನ್ನು ಕಳಿಸ್ಬೇಕು ಅನ್ನೋ ರೀತಿಯಲ್ಲಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬಂದು for US tax purposes or US person ಅಂದರೆ ಇದು ಯುನೈಟೆಡ್ ಸ್ಟೇಟ್ಸ್ಗೆ ಸೇರಿದಂತಹ ವ್ಯಕ್ತಿಗಳಿಗೆ ಮಾತ್ರ ಎಸ್ ಅಂತ ಕೊಡಬೇಕಾಗುತ್ತೆ. ನಾವು ಇಲ್ಲ, ನಾವು ಇಂಡಿಯಾದವರಲ್ವ, ಸೊ ನೋ ಅಂತ ಕೊಡಬೇಕು. ಇಲ್ಲಿ ಆಲ್ರೆಡಿ ಸೆಲೆಕ್ಟ್ ಆಗಿದೆ. ಸೆಲೆಕ್ಟ್ ಆಗಿಲ್ಲ ಅಂದರೆ ನೀವು ನೋ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಇದೆ ನೋಡಿ, ಇಲ್ಲಿ ನೆಕ್ಸ್ಟ್ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿಯಾದಂತಹ ಸ್ಕ್ರೀನ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಒಂದು ವೆಬ್ಸೈಟ್ ಲಿಂಕ್ಸನ್ನು ಹಾಕಬೇಕಾಗುತ್ತೆ. ಟೆನ್ಷನ್ ಮಾಡ್ಕೋಬೇಡಿ, ವೆಬ್ಸೈಟ್ ಇಲ್ಲ ನಮ್ಮ ಹತ್ರ ಅಂತ ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ಇದ್ದರೆ ಯೂಟ್ಯೂಬ್ ಚಾನಲ್ ಲಿಂಕನ್ನೇ ನೀವು ಇಲ್ಲಿ ಪೇಸ್ಟ್ ಮಾಡ್ಬೋದು. ಅಥವಾ ನಿಮ್ಮ ಒಂದು ಫೇಸ್ಬುಕ್ ಅಕೌಂಟ್ ಇರುತ್ತಲ್ಲ, ಅದನ್ನೇ ಇಲ್ಲಿ ಪೇಸ್ಟ್ ಮಾಡ್ಬೋದು. ಅಥವಾ ಇನ್ಸ್ಟಾಗ್ರಾಮ್ ಅಕೌಂಟ್ ಲಿಂಕ್ ಇರುತ್ತಲ್ಲ, ನಿಮ್ಮ ಒಂದು ಪ್ರೊಫೈಲ್ ಲಿಂಕ್ ಏನಿರುತ್ತೆ ಅದಷ್ಟೇ, ಇನ್ನೇನು ಇಲ್ಲ. ಆ ಒಂದು ಲಿಂಕನ್ನು ನೀವು ಇಲ್ಲಿ ಪೇಸ್ಟ್ ಮಾಡಬೇಕಾಗತ್ತೆ, ಮಾಡಲೇಬೇಕು. ನೀವು ಬೇಕಾದರೆ ಯೂಟ್ಯೂಬ್ ಚಾನಲ್ ಇದ್ದರೆ ಯೂಟ್ಯೂಬ್ ಚಾನಲ್ಲು ಹಾಕಿ, ಫೇಸ್ಬುಕ್ಕು ಹಾಕಿ, ಇನ್ಸ್ಟಾಗ್ರಾಮು ಹಾಕಿ, ಎಲ್ಲವೂ ಕೂಡ ಲಿಂಕ್ಗಳನ್ನು ಇಲ್ಲಿ ಹಾಕ್ಬೋದು. ಮ್ಯಾಕ್ಸಿಮಮ್ ನೀವು 50 ಲಿಂಕ್ಗಳನ್ನು ಹಾಕ್ಬೋದು, ಮಿನಿಮಮ್ ಒಂದು ಲಿಂಕನ್ನು ಹಾಕಬೇಕಾಗತ್ತೆ. ಅಂದರೆ ನಾವು ಎಲ್ಲಿ ಶೇರ್ ಮಾಡ್ತೀವಿ ಪ್ರಾಡಕ್ಟ್ನ ಅನ್ನೋದನ್ನು ಅಲ್ಲಿ ತಿಳಿಸ್ತಾ ಇದ್ದೀವಿ ಅಷ್ಟೇ. ನಾನೀಗ ಇಲ್ಲಿ ಒಂದು ನನ್ನ ಯೂಟ್ಯೂಬ್ ಚಾನಲ್ ಲಿಂಕನ್ನೇ ಹಾಕ್ತೀನಿ. ಇಲ್ಲಿ ನಾನು ಆಲ್ರೆಡಿ ಕಾಪಿ ಮಾಡ್ಕೊಂಡಿದ್ದೀನಿ, ಅದನ್ನು ಇಲ್ಲಿ ಪೇಸ್ಟ್ ಮಾಡ್ತಾಯಿದ್ದೀನಿ. ಪೇಸ್ಟ್ ಮಾಡಿಬಿಟ್ಟು ಇಲ್ಲಿ ಪಕ್ಕದಲ್ಲಿ ಆ್ಯಡ್ ಅಂತ ಇರುತ್ತಲ್ಲ, ಇಲ್ಲಿ ಆ್ಯಡ್ ಅಂತ ಆ್ಯಡ್ ಕೊಡಬೇಕಾಗತ್ತೆ. ಆ್ಯಡ್ ಅಂತ ಕೊಟ್ಟಾಗ ನಮ್ಮ ಒಂದು ಚಾನಲ್ ಲಿಂಕು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಇದಾದಮೇಲೆ ಇಲ್ಲಿ ಮೊಬೈಲ್ ಆ್ಯಪ್ ಅಂತ ಇದೆಯಲ್ಲ, ಇದೇನು ತಲೆ ಕೆಡಿಸ್ಕೋಬೇಡಿ. ನಿಮ್ಮ ಹತ್ರ ಮೊಬೈಲ್ ಅಪ್ಲಿಕೇಶನ್ಸ್ ಇದ್ದರೆ ಹಾಕ್ಬೇಕದು. ಸೊ ಸಾಮಾನ್ಯವಾಗಿ ನನ್ನ ವೀಡಿಯೋ ನೋಡೋರ ಹತ್ರ ಯಾರ ಹತ್ರನೇ ಇರಲ್ಲ, ಸೊ ಅದೇನು ಚಿಂತೆ ಮಾಡಬೇಡಿ. ಇನ್ನು ಕೆಳಗಡೆ ಬನ್ನಿ, ಇದಷ್ಟೇ, ಇನ್ನೇನು ಇಲ್ಲ. ಈ ಪೇಜಲ್ಲಿ ನಿಮ್ಮ ಒಂದು ಸೋಷಿಯಲ್ ಮೀಡಿಯಾ ಒಂದು ಲಿಂಕನ್ನು ಹಾಕಬೇಕಾಗತ್ತೆ. ಹಾಕ್ಬಿಟ್ಟು ಇಲ್ಲಿ ನೆಕ್ಸ್ಟ್ ಅಂತ ಇದೆಯಲ್ಲ, ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ what is your preferred associate stores ID ಅಂತ ಇದೆಯಲ್ಲ, ಇದನ್ನು ನೀವು ಟೈಪ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ಹೆಸರನ್ನು ಅಥವಾ ಏನಲ್ಲಿ ತೋರಿಸ್ಬೇಕು. ಈಗ ನಾನು ಫಾರ್ ಎಕ್ಸಾಂಪಲ್ Ramya Jagath ಅಂತ ಟೈಪ್ ಮಾಡ್ತೀನಿ. ಅಸೋಸಿಯೇಟ್ ಸ್ಟೋರ್ ಐಡಿಗೆ ಹೆಸರು ಒಂದನ್ನು ಕೊಡಬೇಕಾಗತ್ತೆ. Ramya Jagath ಅಂತ ಕೊಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಕೆಳಗಡೆ ಬನ್ನಿ. ಇಲ್ಲಿ ಕೆಳಗಡೆ ಬಂದಾಗ what type are your website or mobile apps ಅಂತಿದೆಯಲ್ಲ, ಇಲ್ಲಿ ಸೋಷಿಯಲ್ ಮೀಡಿಯಾ ಪೇಜ್ ಅಂತ ಕೊಡಿ ಅಥವಾ ಅದರ್ ಅಂತ ಕೊಡಿ, ಯಾವುದಾದ್ರೂ ಕೊಡ್ಬೋದು. ನಾನು ಸೋಷಿಯಲ್ ಮೀಡಿಯಾ ಪೇಜ್ ಅಥವಾ ಗ್ರೂಪ್ ಅಥವಾ ಅದರ್ ಅಂತ ಕೊಡ್ತೀನಿ. ಅದರ್ ಅಂತ ಕೊಟ್ಟ ಮೇಲೆ how did you hear about us, ಇದು ನಮ್ಮ ಬಗ್ಗೆ ಹೇಗೆ ಗೊತ್ತಾಯಿತು ಅಂತಂದರೆ ಇಲ್ಲಿ ಕೆಳಗಡೆ ಬನ್ನಿ, ಬಂದು ಫ್ರಮ್ ಅಮೆಝಾನ್ ಸೈಟಿಂದ ಅಂತ ಬ್ಲಾಗ್ ಪೋಸ್ಟ್ ಅಥವಾ ವರ್ಡ್ ಆಫ್ ಮೌತ್ ಅಂತ ಇದೆಯಲ್ಲ, ನಿಮಗೆ ಹೇಗೆ ಗೊತ್ತಾಯಿತು ಅಂತ ಅಂದ್ಬಿಟ್ಟು ಅಲ್ಲಿ ನೀವು ಟೈಪ್ ಮಾಡಿ. ಈಗ for example word of mouth ಯಾರೋ ಹೇಳಿದ್ರು ಅಂತಲೇ ಕೊಡಿ. ನೆಕ್ಸ್ಟ್ ಇಲ್ಲಿ ಬಂದು ಇಲ್ಲಿ ಒಂದು ಕ್ಯಾಪ್ಚ ಇದೆಯಲ್ಲ, ಸಾರಿ ಇಲ್ಲಿ ಕ್ಯಾಪ್ಚ ಇದೆಯಲ್ಲ, ಆ ಕ್ಯಾಪ್ಚನ ಇಲ್ಲಿ ಸೇಮ್ ಟೈಪ್ ಮಾಡಬೇಕಾಗತ್ತೆ. 3NSBXB type ಮಾಡಿದ್ದೀನಿ. ಆಮೇಲೆ ನಾವು ಕಂಡೀಷನ್ಸ್ಗೆಲ್ಲ ಅಗ್ರಿ ಆಗಿದ್ದೀವಿ ಅಂತ ಅಂದ್ಬಿಟ್ಟು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಫಿನಿಶ್ ಅಂತ ಇದೆಯಲ್ಲ, ಫಿನಿಶ್ ಕೊಡಿ. ಫಿನಿಶ್ ಕೊಟ್ಟ ಮೇಲೆ ಇಲ್ಲಿ what are your website or mobile apps about ಅಂತ ಇದೆಯಲ್ಲ, ಇದನ್ನು ನಾನು ಇದು ಮಾಡಿಲ್ಲ. ನಿಮ್ಮ ಒಂದು ವೆಬ್ಸೈಟು ಅಥವಾ ಸೋಷಿಯಲ್ ಮೀಡಿಯಾ ಪೇಜ್ ಯಾವುದ್ರ ಬಗ್ಗೆ ಇದೆ ಅಂತ ಅಂದ್ಬಿಟ್ಟು ಅಲ್ಲಿ ತೋರಿಸ್ತಾ ಇದೆ. ಸೊ ನೀವು ಇಲ್ಲಿ ಟೈಪ್ ಮಾಡಿ ಸೋಷಿಯಲ್ ಮೀಡಿಯಾ ಅಂತ ಅಂದ್ಬಿಟ್ಟು, ಸೋಷಿಯಲ್ ಮೀಡಿಯಾ ಅಂತ ಟೈಪ್ ಮಾಡಿ ಸಾಕು. ಇಲ್ಲಿ ಫಿನಿಶ್ ಅಂತ ಕೊಡಿ. ಫಿನಿಶ್ ಅಂತ ಕೊಟ್ಟಾಗ ನಮಗೆ ಆದಂತಹ ಒಂದು ID create ಆಗುತ್ತೆ. ಇಲ್ಲಿ ನೋಡಿ, Ramya Jagath ಅಂತ ನಾನು ಹೆಸರು ಕೊಟ್ಟಿದ್ನಲ್ಲ, ಸೊ Ramya Jagath 21 ಅಂತ ಅಂದ್ಬಿಟ್ಟು ID create ಆಗಿದೆ. ಇಲ್ಲಿ ನಮ್ಮ ಒಂದು ಪೇಮೆಂಟ್ ಟ್ಯಾಕ್ಸ್ ಇನ್ಫಾರ್ಮೇಷನ್ನ ಇವಾಗಲಾದರೂ ಕೊಡ್ಬೋದು ಅಥವಾ ಲೇಟರ್ ಅಂತ ಕೊಡ್ಬೋದು. ನಾವು ಅಂತ ಕೊಟ್ಟರೆ ಇಲ್ಲಿ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಹೋಗುತ್ತೆ. ಇಲ್ಲಿ ಸೆಂಡ್ OTP ಅಂತ ಕೊಡಿ. ಸೆಂಡ್ OTP ಅಂತ ಕೊಟ್ಟಾಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ OTP ಬರುತ್ತೆ. ಅದನ್ನು ನೀವು ಇಲ್ಲಿ ಟೈಪ್ ಮಾಡಬೇಕಾಗತ್ತೆ. 297407 ಸೈನ್ ಇನ್ ಅಂತ ಕೊಡಿ.
ಕೊಟ್ಟ ನಂತರ ಇಲ್ಲಿ ಪೇ ಬೈ ನೆಫ್ಟ್ ಅಂತ ಇದೆಯಲ್ಲ, ನೆಫ್ಟ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಒಂದು bank location, bank currency, bank holder name, bank account number ಮತ್ತು ಬ್ಯಾಂಕ್ ಅಕೌಂಟ್ ನಂಬರ್ನ ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಜೊತೆಗೆ ಬ್ಯಾಂಕ್ ನೇಮನ್ನು ಕೊಡಬೇಕಾಗುತ್ತೆ, IFSC ಕೋಡನ್ನು ಕೊಡಬೇಕಾಗುತ್ತೆ. ಕೊಟ್ಟ ಮೇಲೆ submit and continue with tax information ಅಂತ ಇರುತ್ತಲ್ಲ, ಟ್ಯಾಕ್ಸ್ ಇನ್ಫಾರ್ಮೇಷನ್ ನಿಮಗೆ ಒಂದು ಪ್ಯಾನ್ ಕಾರ್ಡ್ ನಂಬರನ್ನು ಕೇಳುತ್ತೆ. ಅದಷ್ಟೇ. ಈ ನಾನು ಆಲ್ರೆಡಿ ಕೊಟ್ಬಿಟ್ಟಿರೋದ್ರಿಂದ ಮತ್ತೆ ಡೀಟೇಲ್ಸ್ ಇಲ್ಲಿ ಕೊಡೋಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕೋಸ್ಕರ ನಾನು ಬ್ಯಾಕ್ ಬರ್ತಾಯಿದ್ದೀನಿ. ಇಲ್ಲಿ ನಿಮ್ಮ ಬ್ಯಾಂಕ್ ಡೀಟೇಲ್ಸನ್ನು ಕೊಡ್ಬೋದು. ನೀವು ಇವಾಗ ಕೊಟ್ಟಿಲ್ಲ ಅಂತಂದರೂ ಸದ್ಯಕ್ಕೆ ನೀವು ಅರ್ನಿಂಗ್ಸ್ ನೋಡ್ಕೊಳ್ಳಿ. ನೋಡಿಕೊಂಡು 1,000 ರೂಪಾಯಿ 2,000 ರೂಪಾಯಿ ಆದಮೇಲೆ ಬೇಕಾದ್ರೆ ನೀವು ಅಕೌಂಟನ್ನು, ಬ್ಯಾಂಕ್ ಅಕೌಂಟನ್ನು ಆ್ಯಡ್ ಮಾಡ್ಬೋದು. ಸದ್ಯಕ್ಕೆ ಆ್ಯಡ್ ಮಾಡಿಲ್ಲ ಅಂದರೂ ತೊಂದರೆ ಇಲ್ಲ. ಇಲ್ಲಿ ನೌ ಅಂತ ಕೊಟ್ಟರೆ ನೀವು ಇವಾಗಲೇ ನಿಮ್ಮ ಒಂದು ಅಕೌಂಟ್, ಬ್ಯಾಂಕ್ ಅಕೌಂಟನ್ನು ಡೀಟೇಲ್ಸನ್ನು ಹಾಕಬೇಕಾಗತ್ತೆ. ಇದನ್ನು ಈಗ ನೌ ಅಂತ ಏನು ಕೊಡೋಕೆ ಹೋಗಬೇಡಿ. ನೀವು ಅರ್ನಿಂಗ್ಸ್ ಎಲ್ಲ ಮಾಡಿದ್ಮೇಲೆ ಬೇಕಿದ್ದರೂ ನೀವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟ್ ಡೀಟೇಲ್ಸನ್ನು ಆ್ಯಡ್ ಮಾಡ್ಬೋದು. ಇಲ್ಲಿ ನಾನು ಲೇಟರ್ ಕೊಡ್ತೀನಿ. ಲೇಟರ್ ಕೊಟ್ಟಾಗ ನಿಮ್ಮ ಒಂದು ಏನು ಅಕೌಂಟ್ದು ರಿಪೋರ್ಟ್ ಏನಿರುತ್ತೆ ಆ ರಿಪೋರ್ಟು ಈ ರೀತಿಯಾಗಿ ಓಪನ್ ಆಗುತ್ತೆ. ಈಗ ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ಅಮೌಂಟ್ ಬಂದಿಲ್ಲ. ಇಲ್ಲಿ ಇದೊಂದು ಡ್ಯಾಶ್ ಬೋರ್ಡ್ ಅಂತ ಹೇಳ್ತೀವಿ. ಇಲ್ಲಿ ನೋಡಿ, ಬಟನ್ ಕ್ಲಿಕ್ ಮಾಡಿದ್ರೆ ಇಲ್ಲಿ ಅರ್ನಿಂಗ್ ರಿಪೋರ್ಟ್ ಅಂತ ಇದೆಯಲ್ಲ, ಅರ್ನಿಂಗ್ ರಿಪೋರ್ಟ್ ಅಂತ ಕ್ಲಿಕ್ ಮಾಡಿದ್ರೆ ಸಾಕು, ನಿಮಗೆ ಎಷ್ಟು ಅರ್ನ್ ಮಾಡಿದ್ದೀರಾ ಈ ತಿಂಗಳಲ್ಲಿ, ಕಳೆದ 30 ದಿನದಲ್ಲಿ ಎಲ್ಲ ತೋರಿಸುತ್ತೆ. ಇಲ್ಲಿ ನೋಡಿ, this month and this week, the last month ಎಲ್ಲವೂ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಹೋಗುತ್ತೆ. ಎಷ್ಟು ಜನ ನೀವು ಶೇರ್ ಮಾಡಿದಂಥ ಲಿಂಕ್ ಮೂಲಕ ಆರ್ಡ್ರ್ ಮಾಡಿದ್ದಾರೆ, ಎಷ್ಟು ಜನ ಶಿಪ್ ಆಗಿದೆ, ಪ್ರತಿಯೊಂದನ್ನು ಕೂಡ ತಿಳಿಸ್ತಾರೆ. ಇನ್ನು ಈಗ ಹೇಗೆ ನಾವು ಶೇರ್ ಮಾಡೋದು ಲಿಂಕ್ಗಳನ್ನ ಅಂತಂದರೆ ಅದನ್ನು ತೋರಿಸ್ತೀನಿ. ಹೇಗೆ ಲಿಂಕ್ಗಳನ್ನು ಕಾಪಿ ಮಾಡ್ಕೊಳ್ಳೋದು ಅಂದರೆ, ನಿಮ್ಮ ಒಂದು ಅಮೆಝಾನ್ ಅಕೌಂಟಿಗೆ ಹೋಗಿ, ಅಮೆಝಾನ್ ಅಪ್ಲಿಕೇಶನ್ ಏನಿರುತ್ತೆ ಅಪ್ಲಿಕೇಶನ್ಗೆ ಹೋದಾಗ ಇಲ್ಲಿ ಈಗ ನೋಡಿ, ಒಂದು ಫಾರ್ ಎಕ್ಸಾಂಪಲ್ ಒಂದು ಪ್ರಾಡಕ್ಟನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡಿ, ಈ ಒಂದು ಮೊಟ್ಟೆಯನ್ನು ಬೇಯಿಸುವಂತಹ ಒಂದು ಪ್ರಾಡಕ್ಟ್ ಇದು. ಇಲ್ಲಿ ಶೇರ್ ಬಟನ್ ಇದೆ ನೋಡಿ, ಇಲ್ಲಿ ರೈಟ್ ಸೈಡು ಇದು ಶೇರ್ ಬಟನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಪ್ರಾಡಕ್ಟ್ ಪಕ್ಕ ಇಲ್ಲಿ ರೈಟ್ ಸೈಡ್ ಇದೆಯಲ್ಲ, ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ನೋಡಿ, ಇಲ್ಲಿ ಕಾಪಿ ಅಸೋಸಿಯೇಟ್ ಲಿಂಕ್ ಅಂತ ಬರುತ್ತೆ ನೋಡಿ, ಕಾಪಿ ಅಸೋಸಿಯೇಟ್ ಲಿಂಕ್ ಅಂತ, ಇದನ್ನು ಕಾಪಿ ಮಾಡ್ಕೊಳ್ಳಿ. ಈ ಒಂದು ಲಿಂಕನ್ನು ಕಾಪಿ ಮಾಡಿಕೊಂಡು ನೀವು ಎಲ್ಲಿ ಬೇಕಾದರೂ ಶೇರ್ ಮಾಡ್ಬೋದು. ಶೇರ್ ಮಾಡಿದಾಗ ನಿಮಗೆ ಅಲ್ಲಿ ಅಮೌಂಟು ಬರ್ತಾ ಹೋಗುತ್ತೆ. ನೆಕ್ಸ್ಟ್ ಅಮೌಂಟ್ ಎಲ್ಲ ಹೇಗೆ ಚೆಕ್ ಮಾಡೋದು ಅಂತಂದರೆ ಚಿಂತೆ ಮಾಡಬೇಕಿಲ್ಲ. ಆವಾಗ ನೀವು ಡೈರೆಕ್ಟಾಗಿ ಗೂಗಲ್ಗೆ ಹೋಗ್ಬಿಟ್ಟು ಅಮೆಝಾನ್ ಅಫಿಲಿಯೇಟ್ ಮಾರ್ಕೆಟಿಂಗ್ ಅಂತ ಕೊಟ್ಟರೆ ಸಾಕು, ಅಮೆಝಾನ್ ಅಫಿಲಿಯೇಟ್ ಪ್ರೋಗ್ರಾಮ್ ಅಂತ ಕೊಟ್ಟರೆ, ಇದು ಕೊಟ್ಟರೆ ಸಾಕು, ಡೈರೆಕ್ಟಾಗಿ ನಿಮ್ಮ ಒಂದು ಸ್ಕ್ರೀನ್ ಓಪನ್ ಆಗುತ್ತೆ. ಎಷ್ಟು ಅರ್ನ್ ಮಾಡಿದರೆ ಏನು ಪ್ರತಿಯೊಂದು ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಅಮೌಂಟ್ ಫುಲ್ ಆದಮೇಲೆ 1,000 ರೂಪಾಯಿ 2,000 ರೂಪಾಯಿ ರೀತಿ ಆದಮೇಲೆ ಇಲ್ಲಿ ಸಬ್ಮಿಟ್ ಟ್ಯಾಕ್ಸ್ ಇನ್ಫಾರ್ಮೇಷನ್ ಅಂತ ಮೇಲ್ಗಡೆನೇ ತೋರಿಸ್ತಾ ಇರುತ್ತೆ, ಅದೇ ಬ್ಲಿಂಕ್ ಆಗ್ತಾ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ನಿಮ್ಮ ಒಂದು ಅಕೌಂಟನ್ನು ಆ್ಯಡ್ ಮಾಡಿದ್ರೆ ಸಾಕು. ಇನ್ನು ನಾನು ಆವಾಗಲೇ ತೋರಿಸಿದ್ನಲ್ಲ ನಿಮಗೆ, ಒಂದು ಸೆಕೆಂಡ್, ಇನ್ನು ಇವಾಗ ನಿಮ್ಗೆ ಏನು ಸ್ಕ್ರೀನಲ್ಲಿ ಬರ್ತಾ ಇದೆಯೋ ಇದು ಬಂದು ನನಗೆ ಅವಾಗ ಬಂದಿರುವಂತಹ ಅಮೌಂಟು. ಒಂದು 3 ಜನನೋ 4 ಜನನೋ ಪರ್ಚೇಸ್ ಮಾಡಿದ್ದಾರೆ, ಅದಕ್ಕೆ 106 ರೂಪಾಯಿ ಅಮೌಂಟು ಬಂದಿರುವಂಥದ್ದು. ಇದು ಆಲ್ರೆಡಿ ಇರುವಂತಹ ಅಮೆಝಾನ್ ಅಫಿಲಿಯೇಟ್ ಅಕೌಂಟ್ನ ಒಂದು ಸಮ್ಮರಿ ಏನಿದೆ ಆ ಸಮ್ಮರಿ ಇದು. ಇದೇ ರೀತಿಯಾಗಿ ಡ್ಯಾಶ್ ಬೋರ್ಡಲ್ಲಿ ನಿಮಗೂ ಕೂಡ ನಿಮ್ಮ ಒಂದು ಲಿಂಕ್ ಮೂಲಕ ಯಾರಾದರೂ ಪರ್ಚೇಸ್ ಮಾಡಿದರೆ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಈ ರೀತಿಯಾಗಿ ನೀವು ಅಮೆಝಾನ್ ಅಫಿಲಿಯೇಟ್ ಅಕೌಂಟ್ ಮೂಲಕ ಅರ್ನನ್ನು ಮಾಡ್ಬೋದು. ಎಲ್ಲಿ ಏನೋ ಅಮೌಂಟನ್ನು ಕಟ್ಟೋಂಗಿಲ್ಲ. ತುಂಬ ಏನು ಅರ್ನಿಂಗ್ಸ್ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ತುಂಬ ಫಾಲೋವರ್ಸ್ ಇದ್ದರೆ ನೀವು ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸು ಅಥವಾ ಪೇಜಸಲ್ಲಿ ನಿಮ್ಮ ಒಂದು ಅಕೌಂಟಲ್ಲಿ ತುಂಬ ಫಾಲೋವರ್ಸ್ ಇದ್ದರೆ ನಿಮ್ಮ ಫಾಲೋವರ್ಸು ನಿಮ್ಮ ಮಾತನ್ನು ನಂಬಿ ತಗೋತಾರೆ ಅಂದರೆ, ಮತ್ತು ವೇಸ್ಟ್ ಪ್ರಾಡಕ್ಟ್ಗಳನ್ನ ದಯವಿಟ್ಟು ಸಜೆಸ್ಟ್ ಮಾಡಬೇಡಿ. ಯೂಸ್ ಆದರೆ ಮಾತ್ರ ಸಜೆಸ್ಟ್ ಮಾಡಿ. ನೀವು ತರಿಸ್ಕೊಂಡು ಆನಂತರ ರಿವ್ಯೂ ಮಾಡಿ ಮಾಡಬೇಕಾಗತ್ತೆ. ಯಾಕಂದರೆ ಸುಮ್ಮನೆ ಅಲ್ಲಿ ಸಿಗುವಂಥ ಪ್ರಾಡಕ್ಟ್ನೆಲ್ಲ ಲಿಂಕ್ ಶೇರ್ ಮಾಡಿಬಿಡ್ತಾರೆ ದುಡ್ಡು ಬರಲಿ ಅಂತ ಅಂದ್ಬಿಟ್ಟು. ಹಂಗೆ ಮಾಡಿದ್ರೆ ಏನಾಗುತ್ತೆ, ಯಾರೂ ತಗೊಳ್ಳಲ್ಲ. ಚೆನ್ನಾಗಿದೆಯೋ ಇಲ್ವೋ ಪ್ರಾಡಕ್ಟು ಅಂತ ಅಂದ್ಬಿಟ್ಟು ಗೊತ್ತಾಗಲ್ಲ. ನೋಡಿದರೆ ಮಾಡಿದರೆ ಮಾತ್ರ ರಿವ್ಯೂ ಹೇಳಿದ್ರೆ ಜನಗಳು ತಗೋತಾರೆ. ಸುಮ್ಮನೆ ಅಲ್ಲಿರೋ ಪ್ರಾಡಕ್ಟ್ಸ್ನೆಲ್ಲ ಲಿಂಕ್ ಶೇರ್ ಮಾಡಿಬಿಟ್ರೆ ಅದು ವೇಸ್ಟ್ ಆಗುತ್ತೆ. ಇದನ್ನು ಹೇಗೆ ಯೂಸ್ ಮಾಡ್ಕೋಬೋದು ಅಂದರೆ, ನೀವೇ ಶಾಪಿಂಗ್ ಮಾಡೋದಾದರೆ ನೀವೊಂದು ಅಮೆಝಾನ್ ಅಫಿಲಿಯೇಟ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಕೊಂಡಿರಿ. ನಿಮ್ಮ ಮನೆಗೆ ಏನೇ ಶಾಪಿಂಗ್ ಬೇಕು ಅಂದರೆ ನೀವು ಇಲ್ಲಿ ಲಿಂಕನ್ನು ತಗೊಂಡು ನಿಮ್ಮ ಮನೆಯವ್ರ ಮೊಬೈಲ್ಗೆ ಕಳಿಸಿ, ಆ ಲಿಂಕ್ ಮೂಲಕ ಅವರು ಶಾಪಿಂಗ್ ಮಾಡಿದ್ರೆ ನಿಮಗೆ ಅಮೌಂಟು ಒಂದು 1000 ರೂಪಾಯಿ ತಗೊಂಡ್ರೆ ಆಲ್ಮೋಸ್ಟ್ ಒಂದು 80 ರೂಪಾಯಿ 70 ರೂಪಾಯಿ ಈ ರೀತಿಯಾಗಿ ನಿಮಗೆ ಹಣ ಉಳಿತಾಯ ಆಗುತ್ತೆ, ವಾಪಸ್ ಬಂದುಬಿಡುತ್ತೆ ಅಮೌಂಟು. ಈ ರೀತಿಯಾಗಿ ಬೇಕಾದರೂ ಮಾಡ್ಬೋದು. ನಿಮ್ಮ ಫ್ರೆಂಡ್ ಸರ್ಕಲ್ ಶಾಪಿಂಗ್ ಮಾಡಿದ್ರೂ ಅವ್ರು ಏನು ಶಾಪಿಂಗ್ ಮಾಡ್ತಾರೆ, ಶಾಪಿಂಗ್ ಮಾಡೋಕ್ಕೆ ಮುಂಚೆ ಅದನ್ನು ನೋಡ್ಕೊಳ್ಳಿ. ನೋಡಿಕೊಂಡು ನಿಮ್ಮ ಅಕೌಂಟಿಂದ ಲಿಂಕನ್ನು ಅವ್ರಿಗೆ ಕಳಿಸಿ ಅವ್ರು ಶಾಪಿಂಗ್ ಮಾಡಿದ್ರೆ ನಿಮಗೆ ಅಮೌಂಟು ಬರ್ತಾ ಹೋಗುತ್ತೆ. ಹೇಳೋದ್ನಲ್ಲ, ತುಂಬ ಅಮೌಂಟೇನು ಅರ್ನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಅಷ್ಟು ಜನ ನಂಬಿ ತಗೋಬೇಕಲ್ಲ. ಬಟ್ ಒಂದು ಸ್ವಲ್ಪ ಸೇವಿಂಗ್ಸ್ ಅಂತೂ ಇದರಲ್ಲಿ ಮಾಡ್ಕೋಬೋದು. ತುಂಬ ಅರ್ನ್ ಮಾಡೋರು ಇದ್ದಾರೆ ಲಕ್ಷಗಳಲ್ಲಿ, ಅಮೆಝಾನ್ ಅಫಿಲಿಯೇಟಲ್ಲೇ ಲಕ್ಷಗಳಲ್ಲಿ ಅರ್ನ್ ಮಾಡೋರು ಇದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಬಟ್ ನಮಗೆ ನಿಮಗೆ ಇರುವಂತಹ ಫಾಲೋವರ್ಸ್ನ ಲೆಕ್ಕಾಚಾರ ಹಾಕೊಂಡ್ರೆ ಅಷ್ಟೆಲ್ಲ ಅರ್ನ್ ಮಾಡೋಕ್ಕಾಗಲ್ಲ. ಒಂದು ಅವರೇಜ್ ಆಗಿ ನಾವು ಸೇವಿಂಗ್ಸನ್ನು ಮಾಡ್ಕೊಬೋದು, ಒಂದು ಸ್ವಲ್ಪ ಮಟ್ಟಿಗೆ ಬೇಕಾದರೆ ಅರ್ನ್ ಮಾಡ್ಬೋದು. ಇದಿಷ್ಟು ತುಂಬ ಕೇಳ್ತಾ ಇದ್ರಿ ಅಮೆಝಾನ್ ಅಫಿಲಿಯೇಟ್ ಬಗ್ಗೆ, ಅದಕ್ಕೋಸ್ಕರ ತಿಳಿಸಿದ್ದೀನಿ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.